ನಮಸ್ಕಾರ ಸ್ನೇಹಿತರೆ, ಭಾರತೀಯ ಪರಂಪರೆಯು ಅತ್ಯದ್ಭುತವಾದ ತಾಣಗಳನ್ನು ಹೊಂದಿದ್ದು ತನ್ನದೇ ಆದ ವಿಶಿಷ್ಟವಾದ ಮತ್ತು ವೈವಿಧ್ಯಮಯವಾದ ವಾಸ್ತುಶಿಲ್ಪಗಳನ್ನು ಹೊಂದಿದೆ. ಸನಾತನ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ನಾವು ಕಣ್ತುಂಬಿಕೊಳ್ಳಲು ಇರುವ ಆಗಿನ ಕಾಲದ ದೇವಾಲಯಗಳು. ಈ ಪುರಾತನ ದೇವಾಲಯಗಳು ಮಾನವನ ಮೆದುಳಿಗೆ ಕೈ ಹಾಕುವ ಕೆಲವು ವಾಸ್ತುಶಿಲ್ಪ ಕೆತ್ತನೆಗಳು ಅಚ್ಚರಿಯನ್ನು ಮೂಡಿಸ್ತವೆ. ಅಂತಹ ಭವ್ಯವಾದ ದೇವಾಲಯಗಳು ವಿಜ್ಞಾನ ಕೇಂದ್ರಗಳಂತೆ ಇಂದಿಗೂ ಉತ್ತರ ಸಿಗದ ವಾಸ್ತುಶಿಲ್ಪಗಳು ನಮ್ಮ ಪುರಾತನ ದೇವಾಲಯಗಳಲ್ಲಿವೆ. ಅವುಗಳಲ್ಲಿ ನಮ್ಮನ್ನು ಅಚ್ಚರಿಗೊಳಿಸುವ ಒಂದು ದೇವಾಲಯ ಒಂದಿದೆ. ಈ ದೇವಾಲಯದ ಅಡಿಪಾಯ ತುಂಬ ವಿಶಿಷ್ಟವಾಗಿದೆ. ನೀರಿನ ಮೇಲೆ ತೇಲುವಂತಹ ಇಟ್ಟಿಗೆಗಳಿಂದ ಮಾಡಲ್ಪಟ್ಟಿದೆ. ಬಲಿಷ್ಠವಾದ ಬಸಾಲ್ಟ್ ಕಲ್ಲುಗಳನ್ನು ಕೆತ್ತಿ ಮಂದಿರ ನಿರ್ಮಾಣ ಮಾಡಲಾಗಿದೆ. ಈ ಮಂದಿರ ನಿರ್ಮಾಣ ಮಾಡಿದ ವ್ಯಕ್ತಿಯ ಹೆಸರನ್ನೇ ಈ ದೇವಾಲಯಕ್ಕೆ ಇಡಲಾಗಿದೆ. ಹಾಗಾದರೆ ಆ ದೇವಾಲಯ ಯಾವುದು, ಅದರ ಇತಿಹಾಸ ಏನು, ಅದು ಇರೋದಾದರೂ ಎಲ್ಲಿ ಅಂತ ನೋಡೋಣ. ಈ ದೇವಾಲಯದ ಹೆಸರು ರಾಮಪ್ಪ ದೇವಾಲಯ ಅಥವಾ ರುದ್ರೇಶ್ವರ ದೇವಾಲಯ. ಇದು ಕಾಕತೀಯ ಶೈಲಿಯ ಶಿವನ ದೇವಾಲಯ. ಇದಿರೋದು ತೆಲಂಗಾಣ ರಾಜ್ಯದ ಮುಲುಗು ಜಿಲ್ಲೆಯ ಪಾಲಂಪೇಟ್ನಲ್ಲಿದೆ. ಈ ದೇವಾಲಯ ನಿರ್ಮಾಣವಾಗಿ ಸುಮಾರು ಎಂಟುನೂರು ವರ್ಷಗಳಾಗಿವೆ. ಇದನ್ನು ಕಾಕತೀಯ ದೊರೆ ಗಣಪತಿ ದೇವನ ಸೇನಾಧಿಪತಿಯಾದ ರೇಚರ್ಲಾ ರೆಡ್ಡಿ ಕ್ರಿಸ್ತಶಕ ಸಾವಿರದ ಇನ್ನೂರ ಹದಿಮೂರರಲ್ಲಿ ನಿರ್ಮಿಸಿದ ಅಂತ ಈ ದೇವಾಲಯದ ಶಾಸನ ಹೇಳುತ್ತೆ. ಮೂರು ದೇವಾಲಯಗಳ ಸಂಕೀರ್ಣವನ್ನು ಒಳಗೊಂಡಿರುವ ರಾಮಪ್ಪ ದೇವಾಲಯ ಕ್ರಿಸ್ತಶಕ ಸಾವಿರದ ಇನ್ನೂರ ಹನ್ನೆರಡರಿಂದ ಸಾವಿರದ ಇನ್ನೂರ ಮೂವತ್ತ್ನಾಲ್ಕರ ನಡುವೆ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನು ವಿನ್ಯಾಸಗೊಳಿಸಿದ ಶಿಲ್ಪಿ ರಾಮಪ್ಪ. ಆದ್ದರಿಂದ ಆತನ ಹೆಸರಿನಿಂದಲೇ ಈ ದೇವಾಲಯವನ್ನು ಕರೆಯಲಾಗಿದೆ. ಬಹುಶಃ ಇಡೀ ಭಾರತದಲ್ಲೇ ಶಿಲ್ಪಿಯ ಹೆಸರಿನಿಂದ ಕರೆಯಲ್ಪಡುವ ದೇವಾಲಯ ಇದೊಂದೇ ಇರೋದು. ವೆನಿಸಾದ ಯಾತ್ರಿಕ ಮಾರ್ಕೋಪೋಲೋ ಕಾಕತೀಯ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದ ಸಮಯದಲ್ಲಿ ಈ ದೇವಾಲಯವನ್ನು ದೇವಾಲಯಗಳ ನಕ್ಷತ್ರ ಪುಂಜದಲ್ಲಿನ ಪ್ರಕಾಶಮಾನವಾದ ನಕ್ಷತ್ರ ಅಂತ ಕರೆದಿದ್ದಾನೆ. ಅಷ್ಟು ಅದ್ಭುತ ದೇವಾಲಯ ಇದು. ಎರಡು ಸಾವಿರದ ಇಪ್ಪತ್ತೊಂದು ಜುಲೈನಲ್ಲಿ ಈ ರಾಮಪ್ಪ ದೇವಾಲಯವನ್ನು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವೆಂದು ಘೋಷಿಸಲಾಗಿದೆ. ಹಾಗಾದರೆ ಈ ದೇವಾಲಯದ ವೈಶಿಷ್ಟ್ಯವೇನು ಅಂತ ನೋಡೋಣ. ಈ ದೇವಾಲಯ ಆರು ಅಡಿ ಎತ್ತರದ ನಕ್ಷತ್ರಾಕಾರದ ವೇದಿಕೆ ಮೇಲೆ ನಮ್ಮ ಹೊಯ್ಸಳರ ದೇವಾಲಯಗಳು ಹೇಗೆ ಇವೆಯೋ ಹೆಚ್ಚು ಕಡಿಮೆ ಹಾಗೇ ಇದೆ. ಇದರ ಅಡಿಪಾಯವನ್ನು ಸ್ಯಾಂಡ್ ಬಾಕ್ಸ್ ತಂತ್ರಜ್ಞಾನ ಬಳಸಿ ನಿರ್ಮಿಸಲಾಗಿದೆ. ಸ್ಯಾಂಡ್ ಬಾಕ್ಸ್ಗಳ ಮೇಲೆ ಕಟ್ಟಡ ನಿರ್ಮಿಸುವುದು ಮೊದಲು ಮರಳು, ಸುಣ್ಣ, ಬೆಲ್ಲ ಮತ್ತು ಕಾರಕ್ಕಾಯ ಅಂದರೆ ಅಳಲೆಕಾಯಿಯ ಮಿಶ್ರಣದಿಂದ ಅಡಿಪಾಯ ಹಾಕಲು ಅಗೆದು ಗುಂಡಿಯನ್ನು ತುಂಬುವ ತಂತ್ರಜ್ಞಾನವನ್ನು ಬಳಸಿ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಹೀಗೆ ಮಾಡಿದ್ರೆ ಪ್ರಬಲ ಭೂಕಂಪಗಳು ಆದಾಗ ಕುಷನ್ ರೀತಿ ಇದು ಕಾರ್ಯನಿರ್ವಹಿಸುತ್ತೆ. ಭೂಕಂಪದ ಸಂದರ್ಭದಲ್ಲಿ ಹೆಚ್ಚು ಹಾನಿ ಆಗೋದಿಲ್ಲ.
ಇಲ್ಲಿ ಈ ಹಿಂದೆ ಎರಡು ಬಾರಿ ಪ್ರಬಲ ಭೂಕಂಪ ಆಗಿದೆ. ಆದರೂ ದೇವಾಲಯಕ್ಕೆ ಹೆಚ್ಚು ಹಾನಿಯಾಗಿಲ್ಲ. ಅಲ್ಲಲ್ಲಿ ಸ್ವಲ್ಪ ಬಿರುಕು ಬಿಟ್ಟಿರೋದಷ್ಟೇ. ಅಂದರೆ ನೈಸರ್ಗಿಕವಾಗಿ ನಿರ್ಮಿಸಿದ ಕುಶನ್ ರೀತಿ ಕಾರ್ಯನಿರ್ವಹಿಸುವ ಅಡಿಪಾಯ. ಭೂಕಂಪಗಳಿಂದ ಉಂಟಾಗುವ ಹೆಚ್ಚಿನ ಕಂಪನಗಳು ಕಟ್ಟಡದ ನಿಜವಾದ ಅಡಿಪಾಯವನ್ನು ತಲುಪುವ ಹೊತ್ತಿಗೆ ಮರಳಿನ ಮೂಲಕ ಹಾದು ಹೋಗುವಾಗ ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಈಗಿನ ತಂತ್ರಜ್ಞಾನದಲ್ಲಿ ಅಡಿಪಾಯ ಹಾಕಿದರೆ ಹೆಚ್ಚು ಅಂದರೆ ನೂರು ವರ್ಷ ಅಷ್ಟೇ. ಆದರೆ ಈ ದೇವಾಲಯ ಎಂಟುನೂರು ವರ್ಷಗಳಿಂದ ಎರಡು ಭೂಕಂಪಗಳನ್ನು ಕಂಡರೂ ತನ್ನ ಭವ್ಯತೆಯನ್ನು ಉಳಿಸ್ಕೊಂಡಿದೆ. ಮತ್ತೊಂದು ವಿಶೇಷ ಅಂದರೆ ದೇವಾಲಯದ ಗೋಪುರಕ್ಕೆ ನಿರ್ಮಾಣ ಮಾಡಿರುವ ಇಟ್ಟಿಗೆಗಳು. ಇವುಗಳನ್ನು ಫ್ಲೋಟಿಂಗ್ ಬ್ರಿಕ್ಸ್ ಅಂತ ಕರೀತಾರೆ. ಅಂದರೆ ತೇಲುವ ಇಟ್ಟಿಗೆಗಳು. ಇದರಲ್ಲಿ ಹಗುರವಾದ ಮತ್ತು ರಂಧ್ರಗಳಿಂದ ಕೂಡಿದ ಇಟ್ಟಿಗೆಗಳಿಂದ ದೇವಾಲಯದ ಗೋಪುರ ನಿರ್ಮಾಣ ಮಾಡಲಾಗಿದೆ. ಯಾಕೆ ಅಂದರೆ ಗೋಪುರದ ಚಾವಣಿಯ ರಚನೆಗಳು ತೂಕವನ್ನು ಕಡಿಮೆ ಮಾಡುತ್ತವೆ. ಅತಿ ಹೆಚ್ಚು ಭಾರ ಇದ್ದರೆ ಭೂಕಂಪವಾದರೆ ಗೋಪುರ ಹಾಳಾಗಬಾರ್ದು ಅಂತ ಹೀಗೆ ಮಾಡಲಾಗಿದೆ. ಇಟ್ಟಿಗೆಗಳು ನಿಜವಾಗಿಯೂ ನೀರಿನಲ್ಲಿ ತೇಲ್ತಾವ ಅನ್ನೋದಕ್ಕೆ ಉದಾಹರಣೆಗಳು ಬಹಳಷ್ಟಿವೆ. ರಾಮೇಶ್ವರಂನಲ್ಲಿರುವ ಇಟ್ಟಿಗೆಗಳು ನೀರಿನಲ್ಲಿ ತೇಲ್ತವೆ. ಮತ್ತು ನೇಪಾಳದಲ್ಲಿರುವ ಬುಧನೀಲಕಂಠನ ಪ್ರತಿಮೆ, ಇಲ್ಲಿ ಮಹಾವಿಷ್ಣುವಿನ ಪ್ರತಿಮೆ ನೀರಿನ ಕೊಳದಲ್ಲಿ ತೇಲ್ತಾ ಇದೆ. ಇನ್ನು ಈ ದೇವಾಲಯದ ಗರ್ಭಗುಡಿ ಒಳಗೆ ರುದ್ರೇಶ್ವರ ನೆಲೆಸಿದ್ದಾನೆ. ಎರಡು ಉಪದೇವಾಲಯಗಳಾದ ಕಾಟೇಶ್ವರ ಮತ್ತು ಕಾಮೇಶ್ವರ ದೇವಾಲಯಗಳಿವೆ. ಶಿವನ ದೇಗುಲಕ್ಕೆ ಎದುರಾಗಿರುವ ಅಗಾಧವಾದ ನಂದಿ ಉತ್ತಮ ಸ್ಥಿತಿಯಲ್ಲಿದೆ. ಅತ್ಯುತ್ತಮ ವಾಸ್ತುಶಿಲ್ಪಗಳಿಂದ ಅಲಂಕೃತಗೊಂಡಿದ್ದಾನೆ ನಂದೀಶ್ವರ. ಈ ನಂದಿಯ ವಿಶೇಷ ಏನಂದರೆ ನಂದಿಯ ಹತ್ತಿರ ಯಾವುದೇ ಸ್ಥಳದಲ್ಲಿ ನಿಂತರೂ ನಂದಿಯ ಕಣ್ಣುಗಳು ನಮ್ಮನ್ನೇ ನೋಡ್ತಾ ಇರುತ್ತೆ. ಈ ದೇವಾಲಯಗಳಲ್ಲಿ ಮತ್ತೊಂದು ಆಕರ್ಷಣೆ ಅಂದರೆ ನೃತ್ಯ ಭಂಗಿಗಳು. ಇವು ಬಸಾಲ್ಟ್ ಕಲ್ಲುಗಳಿಂದ ನಿರ್ಮಾಣ ಆಗಿವೆ. ಇವು ಬಲಿಷ್ಠ ಕಲ್ಲುಗಳು. ಇವುಗಳನ್ನು ಕೆತ್ತಿ ಅದ್ಭುತಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿನ ಕಂಬಗಳನ್ನು ಹೊಡೆದಾಗ ವಿಭಿನ್ನ ಸ್ವರಗಳ ಸಂಗೀತವನ್ನು ಉತ್ಪಾದಿಸುವ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯದ ಸಂಕೀರ್ಣದಲ್ಲಿ ಹಲವಾರು ವಿವಿಧ ಬಣ್ಣದ ಕಲ್ಲುಗಳನ್ನು ಬಳಸುವಾಗ ಉಪಯೋಗಿಸಿದ ಪ್ರಾಚೀನ ಇಂಜಿನಿಯರಿಂಗ್ ತಂತ್ರಜ್ಞಾನದ ಕುರಿತು ಇನ್ನೂ ಹಲವು ಪ್ರಶ್ನೆಗಳಿಗೆ ಉತ್ತರವೇ ಸಿಕ್ಕಿಲ್ಲ. ಇಲ್ಲಿ ಹಲವಾರು ಸೂಕ್ಷ್ಮ ಕೆತ್ತನೆಗಳನ್ನು ನಾವು ನೋಡ್ಬೋದು. ಇದು ಈ ದೇವಾಲಯದ ಸಣ್ಣ ಮಾಹಿತಿ. ಸಾಧ್ಯ ಆದರೆ ಒಮ್ಮೆ ಭೇಟಿ ಕೊಡಿ. ನಮಸ್ಕಾರ.